ಅಸಿಡಿಟಿ ಅನ್ನೋದು ತುಂಬ ಕಾಮನ್ ಅಲ್ವಾ, ಆಲ್ಮೋಸ್ಟ್ ಎಲ್ಲರಲ್ಲೂ ಇರುತ್ತೆ ಅಂತ ಹೇಳ್ಬೋದು. ಉಪವಾಸ ಮಾಡಿದ್ರೆ ಅಸಿಡಿಟಿ ಹೆಚ್ಚಾಗತ್ತೆ, ಇದು ತಪ್ಪು ಕಲ್ಪನೆ. ಎಷ್ಟೋ ಮಾತ್ರೆಗಳು ಬ್ಯಾನ್ ಆಗಿದೆ, ಆದ್ರೂ ನೀವು ತಿಂತಾ ಇರ್ತೀರಿ. ಸೊ ಅದ್ರ ಬದಲಿಗೆ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ನಿಮ್ಗೊಂದು ವಂಡರ್ಫುಲ್ ಟೆಕ್ನಿಕ್ ಅನ್ನ ಹೇಳ್ಕೊಡ್ಬೋದು. ಎಳ್ನೀರು, ಮಜ್ಜಿಗೆ ನೀರು ಅಥವಾ ಕೊತ್ತಂಬರಿ ಬೀಜ, ಜೀರಿಗೆದು ಕಷಾಯನ ಕುಡಿತಾ ಹೋಗುವಂಥದ್ದು. ಇದು ವಾಯು, ಇದು ಅಪಾನ. ಸೊ ಅಪಾನ ಡೈಜೆಷನ್ ಪ್ರಾಬ್ಲಮ್ಗೆ ವಾಯು ಅನ್ನೋದು ಯಾವುದೇ ರೀತಿ ಕೆಟ್ಟ ವಾಯು ನಮ್ಮ ದೇಹದಲ್ಲಿ ಹರಿತಾ ಇದ್ರು ಅದನ್ನ ಸರಿಪಡಿಸ್ಲಿಕ್ಕೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಅಸಿಡಿಟಿ ಅನ್ನೋದು ತುಂಬ ಕಾಮನ್ ಅಲ್ವಾ, ಆಲ್ಮೋಸ್ಟ್ ಎಲ್ಲರಲ್ಲೂ ಇರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ನೀವು ತುಂಬ ಮಾತ್ರೆಗಳು, ಕೆಮಿಕಲ್ ಇಂಟೇಕ್ ಆಗ್ತಾ ಇದ್ದರೆ ಅಥವಾ ಹೊರಗಡೆ ಸಿಗುವಂಥ ಆಹಾರ ಪದ್ಧತಿ ನಿಮ್ಮದಾಗಿದ್ದರೆ, ಬೇಕ್ರಿಲಿ ಸಿಗುವಂಥದ್ದು ಈ ಥರದ್ದು ಯಾವುದೇ ತಿಂದರೂ ಕೂಡ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾ ಹೋಗುತ್ತೆ. ಸೊ ಇದು ಯಾಕಾಗತ್ತೆ ಅಂದರೆ ಕಾಮನ್ನಾಗಿ ನೀವೇನು ಅಂದ್ಕೊಂಡಿರ್ತೀರಿ, ಉಪವಾಸ ಮಾಡಿದ್ರೆ ಆ್ಯಸಿಡಿಟಿ ಹೆಚ್ಚಾಗತ್ತೆ. ಇದು ತಪ್ಪು ಕಲ್ಪನೆ. ಯಾಕೆಂದರೆ ನೀವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇದ್ದರೆ ಅದು ಅಲ್ಲಿ ಕೊಳೆತು ಹೋಗುತ್ತೆ, ಸ್ಟೇಲ್ ಆಗುತ್ತೆ. ಆಗ ಹೈಡ್ರೋಕ್ಲಾರಿಕ್ ಆ್ಯಸಿಡ್ ಅನ್ನೋದು ಹೆಚ್ಚು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಅದಾದಾಗ ಏನಾಗುತ್ತೆ, ನಿಮ್ಗೆ ಆ ಮೊಮೆಂಟ್ರಿ ನೀವು ಫುಡ್ ಹಾಕಿದಾಗ ನಿಮಗೆ ಕಾಣಿಸದೇ ಇರ್ಬೋದು, ಬಟ್ ಅದು ಡಬಲ್ ಆಗಿ ಹೊರಗಡೆ ಬರ್ತಾ ಹೋಗುತ್ತೆ. ಅದೇ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾ ಹೋಗುವಂಥದ್ದು. ಸೊ ಆಗ ಹೊಟ್ಟೆ ನೋವು ಬರುವಂಥದ್ದು, ಎದೆ ಉರಿ ಬರುವಂಥದ್ದು, ಗಂಟಲಲ್ಲಿ ಒತ್ತಿದ ಹಾಗಾಗೋದು, ವಾಮಿಟಿಂಗ್ ಸೆನ್ಸೇಷನ್, ಇದೆಲ್ಲ ಕಾಮನ್ ಆಗಿ ಸಿಂಪ್ಟಮ್ ಕಾಣಿಸ್ತಾ ಹೋಗುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು? ಸೊ ನೀವು ಅದಕ್ಕೊಂದು ಮಾತ್ರೆ ತಿಂದರೆ ಸರಿನಾ? ಎಷ್ಟೋ ಮಾತ್ರೆಗಳು ಬ್ಯಾನ್ ಆಗಿದೆ, ಆದರೂ ನೀವು ತಿಂತಾ ಇರ್ತೀರಿ. ಸೊ ಅದ್ರ ಬದಲಿಗೆ ನ್ಯಾಚುರಲ್ ಹೀಲಿಂಗಲ್ಲಿ ನಿಮ್ಗೊಂದು ವಂಡರ್ಫುಲ್ ಟೆಕ್ನಿಕನ್ನು ಹೇಳ್ಕೊಡ್ಬೋದು. ಅದೇನು ಅಂತಂದರೆ, ಮಜ್ಜಿಗೆಗೆ ಇಂಗು ಮತ್ತು ಶುಂಠಿ ಸ್ವಲ್ಪ ಹಾಕ್ಕೊಂಡು ಕುಡಿತಾ ಬರಬೇಕು. ಉಪವಾಸ ಮಾಡಬೇಕು, ಒಂದಿನ ಫುಲ್ ಪೂರ್ತಿ ಉಪವಾಸ ಮಾಡಿಬಿಟ್ಟು ಎಳ್ನೀರು, ಮಜ್ಜಿಗೆ ನೀರು ಅಥವಾ ಕೊತ್ತಂಬರಿ ಬೀಜ, ಜೀರಿಗೆದು ಕಷಾಯನ ಕುಡಿತಾ ಹೋಗುವಂಥದ್ದು. ಇದ್ರ ಜೊತೆಗೆ ಅಪಾನ ವಾಯು ಮುದ್ರ, ಅಂದರೆ ಇದು ವಾಯು, ಇದು ಅಪಾನ. ಸೊ ಅಪಾನ ಡೈಜೆಷನ್ ಪ್ರಾಬ್ಲಮಿಗೆ ವಾಯು ಅನ್ನೋದು ಯಾವುದೇ ರೀತಿ ಕೆಟ್ಟ ವಾಯು ನಮ್ಮ ದೇಹದಲ್ಲಿ ಹರಿತಾ ಇದ್ದರೂ ಅದನ್ನು ಸರಿಪಡಿಸ್ಲಿಕ್ಕೆ, ಅಂದರೆ ವಾತದೋಷ ಏನು ಯಾವುದೇ ಥರ ತೊಂದರೆ ಇದ್ದರೂ ಕೂಡ. ಸೊ ಹೀಗಿಟ್ಟು ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇದನ್ನು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಯಾವಾಗ ನಿಮ್ಮ ಕೈ ಫ್ರೀ ಇರುತ್ತೆ ಆಗ ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆಯೇ ಈ ಮನೆ ಮದ್ದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಹಾಗೆಯೇ ಮುದ್ರಾಗಳ ಜೊತೆ ಕೆಲವೊಂದು ನ್ಯೂಮರಾಲಜಿ, ಅಂದರೆ ಮುದ್ರಾ ನ್ಯೂಮರಾಲಜಿ ಅಂತ ಸಂಖ್ಯೆಗಳನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ಕೊಡ್ತಾ ಹೋಗ್ತೀನಿ. ಈಗ ನೀವು ಇದಿಷ್ಟನ್ನು ಮಾಡಿ ಆದಷ್ಟು ಕೆಮಿಕಲ್ಲಿಂದ ದೂರ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.